ಕಥೆ ವಿವೇಕ್ ಶಾನಭಾಗ್ ಅವರ ಘಾಚರ್ ಘೋಚರ್ನಿಂದ ಆಯ್ದ ರಿಸ್ಕ್ ತಗೊಂಡು ಎನ್ನುವಂಥದ್ದು. ಪ್ರಾಮಾಣಿಕವಾಗಿರಬೇಕು ಅಂತ ಹೆಂಡತಿಗೆ ಉಪದೇಶ ಕೊಡಲು ಹೋಗಿ ಇಷ್ಟೆಲ್ಲ ಆಯಿತು. ಸರಿ, ಹಾಗಾದರೆ ಎಲ್ಲ ನಿಮ್ಮ ಚರಿತ್ರೆ ಹೊರಗೆ ಬರಲಿ ಅಂದರು. ಇರೋದನ್ನು ಹೇಳೋಕ್ಕಾಗಲ್ಲ ಅಂತ ಇಲ್ಲದೇ ಇರೋದನ್ನು ಹೇಳಿದೆ. ಕಲ್ಪನೆಗಳು ಎಷ್ಟು ಸಾಚ ಆಗಿದ್ದವು ಅಂದರೆ ಅವಳಿಗೆ ಆಸಕ್ತಿಯೇ ಹುಟ್ಟಲಿಲ್ಲ. ಬೇಗ ಮುಗಿಸಿ ಅಂದಳು. ಬೇಗ ಮುಗಿಸಿದೆ. ಈಗ ನೀನು ಹೇಳು ಅಂದೆ. ಏನು ಹೇಳೋದು, ನಿಮಗೆ ಬೇರೆ ಕೆಲಸವಿಲ್ಲ ಅಂದಳು. ಅವಳಿಗೆ ಆಸಕ್ತಿ ಹುಟ್ಟಿಸಬೇಕು ಅಂತ ಸ್ವಲ್ಪ ರಿಸ್ಕ್ ತಗೊಂಡು ಸ್ವಲ್ಪ ನಿಜ ಹೇಳಿದೆ. ಹೀಗೆ ಕತೆ ಕೇಳ್ತಾ ಕೂತ್ರೆ ಏನೂ ಕೆಲಸನೂ ಆಗಲ್ಲ, ನಾನು ಅಡುಗೆ ಮಾಡ್ತಾ ಇರ್ತೀನಿ, ನೀವು ಹೇಳ್ತಾ ಇರಿ ಅಂತ ಹೋದಳು. ಸರಿ ಅಂತ ಹಿಂದೆಯೇ ಹೋಗಿ ಅಡುಗೆ ಮನೆಯಲ್ಲೇ ಒಂದು ಸ್ಟೂಲ್ ಮೇಲೆ ಕೂತ್ಕೊಂಡು ಹೇಳ್ತಾ ಹೋದೆ. ಚರಿತ್ರೆ ಅಂದರೆ ಹಳೆಯ ಪ್ರೇಮ ವ್ಯವಹಾರ ಮಾತ್ರ ಅಂತ ಯಾಕೆ ಅರ್ಥ ಮಾಡ್ಕೋಬೇಕು ಅಂತ ನಾನು ಬಾಲ್ಯದಲ್ಲಿ ನಮ್ಮ ಪಕ್ಕದ ಮನೆಯ ತಾತನ ಹಿಟ್ಟಿನ ಗಿರಣಿಯಲ್ಲಿ ಕಂಡದ್ದನ್ನು ಹೇಳಲು ಶುರು ಮಾಡಿದೆ. ನೀವು ಇರಬೇಕು ಅದರಲ್ಲಿ ಅಂತ ತಾಕೀತು ಮಾಡಿದಳು. ಇದ್ದೀನಿ ಇದ್ದೀನಿ ಅಂದೆ. ಆ ಗಿರಣಿ, ಅದರ ಎತ್ತರದ ಮಾಡು, ಅಂತರಿಕ್ಷದಲ್ಲಿ ಏನೋ ಅನ್ನುವಂತೆ ತೋರುವ ಒಂದೇ ಒಂದು ಗಾಜಿನ ಹೆಂಚು, ಒಳಗಿನ ಕತ್ತಲು ಎಲ್ಲವನ್ನೂ ಅವಳು ಮೂಲಂಗಿ ಹೆಚ್ಚಿ ಮುಗಿಸುವಷ್ಟರಲ್ಲಿ ವರ್ಣಿಸಿದೆ. ನಂತರ ನನ್ನ ಪ್ರವೇಶವಾಯಿತು. ಒಂದು ಮಟಮಟ ಮಧ್ಯಾಹ್ನ ನಾನು ಅಕ್ಕಿ ಚೀಲ ಹಿಡ್ಕೊಂಡು ಹಿಟ್ಟು ಮಾಡಿಸಲು ಹೋದರೆ ಅಲ್ಲಿ ಯಾರೂ ಇರಲಿಲ್ಲ. ಅದು ಮಧ್ಯಾಹ್ನದ ಊಟದ ವೇಳೆ ಎಂದು ನನಗೆ ಗೊತ್ತಿರಲಿಲ್ಲ. ಒಳಗೆ ಹೋಗಿ ಕಣ್ಣಿನ ಮಬ್ಬು ಹರಿಯುವ ತನಕ ನಸುಗತ್ತಲಲ್ಲಿ ನಿಂತೆ. ಅಲ್ಲಿದ್ದ ಎಲ್ಲದರ ಮೇಲೂ ಹಿಟ್ಟಿನ ಬಿಳಿಯ ಪದರ. ಆಮೇಲೆ ಒಂದು ಮೂಲೆಯಿಂದ ಯಾರು ಎಂಬ ದನಿ ಕೇಳಿಸಿತು. ಅಲ್ಲಿ ನೋಡಿದರೆ ಎತ್ತರದ ಒಂದು ಅಟ್ಟ, ಅದಕ್ಕೆ ಹತ್ತಿ ಹೋಗಲು ಏಣಿ. ಅಟ್ಟದ ಮೇಲೆ ಆ ತಾತ ಕೆಲಸದವಳ ಜೊತೆ ಮಲಗಿದ್ದರು.
ಅವಳು ಎದ್ದು ಸೀರೆ ಸರಿಪಡಿಸಿಕೊಂಡು ಏಣಿಗಿಳಿದು ಬಂದಳು. ತಾತ ತಲೆಗೆ ಕೈಯಾನಿಸಿ ಅರ್ಧಶಯನದ ಭಂಗಿಯಲ್ಲಿದ್ದರು. ಇಬ್ಬರೂ ಎಷ್ಟು ಸಹಜವಾಗಿದ್ದರು ಅಂದರೆ ಇವತ್ತಿಗೂ ನನಗೆ ಅಂಥ ನಿರಾಗಸ ಧೈರ್ಯ ಬೇಕು ಅನಿಸುತ್ತದೆ. ಅವಳು ರವಿಕೆಯ ಗುಂಡಿಗಳನ್ನು ಹಾಕುವ ಮೊದಲು ಅವಳ ಬೆತ್ತಲೆ ಎದೆ ನನಗೆ ಕಾಣಿಸಿತು ಎಂದು ಈವರೆಗೂ ನಂಬಿದ್ದೇನೆ. ನನಗಾಗಿ ಗಿರಣಿ ಚಾಲೂ ಮಾಡಿ ಹಿಟ್ಟು ಮಾಡಿಕೊಟ್ಟಳು. ಇನ್ನು ಮುಂದೆ ಇಷ್ಟು ಹೊತ್ತಿಗೆ ಬರಬೇಡ, ಇದು ಊಟದ ಹೊತ್ತು ಅಂದಳು. ಅವಳ ಮುಖದಲ್ಲಿ ತುಸು ಬೆವರಿತ್ತು ಮತ್ತು ಕೂದಲಿಗೆ ಹಿಟ್ಟು ಮೆತ್ತಿತ್ತು. ದುಡ್ಡಿಸ್ಕೊಂಡು ಕಳಿಸಿದಳು. ಅವಳು ಮತ್ತೆ ಅಟ್ಟ ಹತ್ತುತ್ತಾಳೋ ಅಂತ ನೋಡಲು ನಾನು ಹೊರಡುವುದನ್ನು ತಡ ಮಾಡಿದೆ. ಆದರೆ ಅವಳು ನನ್ನನ್ನು ಹೊರಗೆ ಕಳಿಸಿ ಮುಂದಿನ ಬಾಗಿಲು ಮರೆ ಮಾಡಿ ಕಸಗುಡಿಸತೊಡಗಿದಳು. ಅಷ್ಟು ಹೊತ್ತಿಗೆ ಹೆಚ್ಚಿದ್ದನ್ನು ಬೇಯಿಸಲಿಕ್ಕೆ ಇಟ್ಟು, ಸರಿ ಏನೀಗ ಅಂದಳು. ಮತ್ತು ಸ್ವಲ್ಪ ರಿಸ್ಕ್ ತಗೊಂಡು ಹಳೆ ಹುಡುಗಿ ಫಿಲೋಮಿನಾ ಬಗ್ಗೆ ಹೇಳತೊಡಗಿದೆ. ಸುಮ್ಮನೆ ಒನ್ ವೇ ಲವ್ ಬಗ್ಗೆ ಕೊರೆದು ತಲೆ ಚಿಟ್ಟು ಹಿಡಿಸಬೇಡಿ, ನಿಮ್ಮದೆಲ್ಲ ನಂಗೆ ಗೊತ್ತಿಲ್ವೇ, ಒಳಗೊಂದು ಹೊರಗೊಂದು ಅಂದಳು. ಈ ಕಾಲದಲ್ಲಿ ಹಾದರಕ್ಕೆ ಶಾಕ್ ಮಾಡುವ ಶಕ್ತಿ ಕಡಿಮೆ ಆಗಿದೆ ಅಂತ ಆವಾಗಲೇ ನನಗೆ ಗೊತ್ತಾಗಿದ್ದು. ಅವಳು ಯಾರ ಜೊತೆನೂ ಏನಾದರೂ ಮಾಡಿದ್ದಾಳಾ ಅಂತ ಸಂಶಯ ಬಂತು. ಏನು ಹೇಳಬೇಕೋ ಗೊತ್ತಾಗದೆ ಏನೇ ಅಂದರೆ ಹ್ಞೂ ಅಂದಳು. ಅಷ್ಟಕ್ಕೆ ಸುಮ್ಮನಾದೆ. ನಿಜವಾಗಿಯೂ ಇವಳಿಗೆ ಎಲ್ಲವನ್ನೂ ಹೇಳಬಹುದೇ ಎಂದು ಒಂದು ಕ್ಷಣ ಅನಿಸಿತು. ಎಲ್ಲವನ್ನೂ ಅಂದರೆ ಏನೇನು? ಹೇಳಿದ ನಂತರ ಏನಾಗುತ್ತದೆ? ಅದರಿಂದ ನನ್ನ ಬಗ್ಗೆ ಏನೂ ಗೊತ್ ಏನು ಗೊತ್ತಾದ ಹಾಗಾಗುತ್ತದೆ? ಗೊತ್ತಾಗಿ ಪ್ರಯೋಜನ ಏನಾಗುತ್ತದೆ? ಗೊತ್ತಾಗಿ ಏನು ಪ್ರಯೋಜನ? ನಾನು ಒಳಗೊಂದು ಹೊರಗೊಂದು ಇರೋ ಮನುಷ್ಯನೆಂದೇ? ಅದು ಹೇಗೂ ಗೊತ್ತಿದೆ ಅಲ್ಲ, ಈಗ ತಾನೇ ಅದನ್ನೇ ಹೇಳಿದಳಲ್ಲ. ನಿಮ್ಮ ಕೈಲಿ ಏನೂ ಆಗಲ್ಲ ರೀ, ಬೇಗ ಹೋಗಿ ಒಂದು ಕೆ ಜಿ ಈರುಳ್ಳಿ ತಗೊಂಡು ಬನ್ನಿ ಅಂದಳು. ಸರಿ ಅಂತ ಹೊರಟೆ. ನಾನು ಸ್ಟೇಷನ್ನಿಗೆ ಹೋಗಲಿಲ್ಲ. ಅಲ್ಲಿ ಅತ್ತು ಕರೆದು ರಂಪ ಇಲ್ಲ ಯಾಕೆ? ಗುರು ಶಿಷ್ಯ ಸಂಬಂಧ ಜಗತ್ತಿನ ಕಣ್ಣಿನಲ್ಲಾದರೂ ಹಾಗೇ ಇರಲಿ. ಅವಳನ್ನು ಪೂರ್ತಿ ಅರ್ಥ ಮಾಡಿಕೊಂಡಿದ್ದೇನೆ ಅಂತ ಅವಳು ನಂಬುತ್ತಾಳೆ. ನಂಬಿಕೆ ಮುಖ್ಯ. ನಂಬದಿದ್ದರೆ ಅರ್ಥ ಮಾಡಿಕೊಂಡು ಪ್ರಯೋಜನವಿಲ್ಲ.
ಪ್ರೀತಿನೇ ಉಳಿಯೋದು, ಕಾಮ ಇನ್ಸಿಡೆಂಟಲ್ ಎಂದು ಹೇಳಿದ್ದನ್ನು ಮತ್ತೆ ಮತ್ತೆ ನೆನೆಸಿಕೊಂಡಳು. ಹೊರಡಲು ಎರಡು ದಿನವಿದ್ದಾಗಲೇ ಹೋಗುವ ದುಃಖದಲ್ಲೋ ಊಹಿಸಿದ ವಿರಹದಲ್ಲೋ ದಿನಕ್ಕೆರಡು ಬಾರಿ ಆಗಿತ್ತು. ಇನ್ನು ಸ್ಟೇಷನ್ನಿಗೆ ಹೋಗುವಷ್ಟು ಆಸಕ್ತಿ ನನ್ನಲ್ಲಿ ಇರಲಿಲ್ಲ. ನನಗೆ ಬರೋಕ್ಕಾಗಲ್ಲ, ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲದಂಥ ಕೆಲಸ ಇದೆ ಎಂದು ಹೇಳಿದ್ದೆ. ಅವಳ ರೈಲು ಹೊರಟ ಹೊತ್ತಿಗೆ ನಾನು ಜೋರಾಗಿ ಫ್ಯಾನ್ ಬಿಟ್ಟುಕೊಂಡು ಮನೆಯಲ್ಲಿ ಮಂಚದ ಮೇಲೆ ಬರೀ ಚಡ್ಡಿಯಲ್ಲಿ ಬೋರಲು ಮಲಗಿ ಗಾಢ ನಿದ್ದೆಯಲ್ಲಿದ್ದೆ. ಎಷ್ಟೋ ದಿನಗಳ ನಂತರ ಒಂದು ಮಧ್ಯಾಹ್ನ ಆಫೀಸಿಗೆ ಬಂದಳು. ಬರುವ ಬಗ್ಗೆ ಫೋನಿಲ್ಲ, ಮಾತಿಲ್ಲ, ಕಥೆ ಇಲ್ಲ. ಅವಳ ಮುಖದ ಮೇಲಿನ ಉಲ್ಲಾಸ, ಕಳೆಕಳೆಯಾದ ನಗು ಅಪಶಕುನದ ಹಾಗೆ ಕಂಡಿತ್ತು. ನಾನಿಲ್ಲದೆ ಇಷ್ಟೊಂದು ಖುಷಿಯಾಗಿದ್ದಾಳೆ ಅಂದರೆ ಏನೋ ಇರಬೇಕು ಅಂದುಕೊಂಡೆ. ನಿನ್ನ ಹತ್ತಿರ ಎಷ್ಟೊಂದು ಮಾತಾಡಬೇಕು, ಈಗಲೇ ಬಾ ಅಂದಳು. ಮೊದಲಿನ ಹಾಗೆ ಇದು ಕಾಲೇಜಲ್ಲಿ ಪಾಠ ಮಾಡಿದ ಕೆಲಸ ಅಲ್ಲ, ಸ ಖಾಸಗಿ ನೌಕರಿ ಅಂದರೂ ಕೇಳಲಿಲ್ಲ. ನಾನು ಕೆಲಸವನ್ನೆಲ್ಲ ಹೇಗೋ ಮುಗಿಸಿ ಕಾಫಿ ಹೌಸಿಗೆ ಹೊರಟೆ. ದಾರಿಯಲ್ಲಿ ಏನೂ ಹೇಳಲಿಲ್ಲ. ಸ್ವಲ್ಪ ಕಾಡು ಹೊರಟೆ. ಕೂತು ಕಾಫಿ ಕುಡಿಯುವಾಗ ಶುರು ಮಾಡಿದಳು. ಖಡಾಖಂಡಿತವಾಗಿ ಹೇಳಿಬಿಟ್ಟೆ, ಬಸಿರಾದ ಕಾರಣಕ್ಕೆ ಮದುವೆ ಆಗಬೇಕಿಲ್ಲ ಅಂತ, ಮತ್ತು ಈ ಮಗುವನ್ನು ನಾನೊಬ್ಬಳೇ ಸಾಕ್ತೇನೆ ಅಂತ. ಆದರೆ ಅವನೇ ಖುಷಿಯಾಗಿ, ಅದ್ಹೇಗೆ ಆಗುತ್ತದೆ, ಅದ್ಹೇಗೆ, ನಾವು ಮದುವೆ ಆಗೋದೆ ಅಂತ ಕುಣಿದಾಡಿದ. ನಿನ್ನೆ ಎಲ್ಲ ಮೊನ್ನೆ ಮದುವೆ ಆಯಿತು. ಅವಳ ಹಾವಭಾವಗಳಲ್ಲಿ ಸಹಜತೆ ಎಷ್ಟು ಇದೆ ಎಂದು ಅವಳನ್ನೇ ನೋಡುತ್ತಾ ಯೋಚಿಸಿದೆ. ಹೆಣ್ಣು ವಶಪಡಿಸಿಕೊಳ್ಳುವ ಆಸ್ತಿಯಲ್ಲ ಅನ್ನೋ ಹೆಂಗಸರೂ ಸಹ ಮದುವೆ ಅಂದಾಕ್ಷಣ ಡುಬಕ್ಕನೆ ಬೀಳ್ತಾರಲ್ಲ. ಇವಳಿಗೆ ಸರಿ ಮೋಸ ಮಾಡಿದ್ದಾನೆ. ಇಷ್ಟು ಫಸ್ಟ್ ಕ್ಲಾಸ್ ಹುಡುಗಿ ಮದುವೆ ಅಂದರೆ ಹೇರ್ ಕಟ್ ಥರ ಅಂತ ತಿಳ್ಕೊಂಡಿದ್ದಾನೆ ಭೋಸಡಿ ಮಗ. ಇದೆಲ್ಲ ಹೇಗೆ ಆಯಿತು ಅಂತಲೇ ಗೊತ್ತಾಗಲಿಲ್ಲ. Just happened. ಪ್ರೀತಿ ಗೀತಿ ಅಂತ ಮಾತಾಡದೆ ಸುಮ್ಮನೆ ಮತ್ತೆ ಮತ್ತೆ ಅದೆಲ್ಲ ಆಯಿತು. ನೀನೇ ಹೇಳ್ತಿದ್ಯಲ್ಲ, ನಿಜವಾದ ಪ್ರೀತಿಯಲ್ಲಿ ಮಾತು ಕಡಿಮೆ ಇರುತ್ತೆ ಅಂತ. ಅದೇ ನೆನಪಾಗುತ್ತಿತ್ತು ನನಗೆ. ಮಾತು ಕಡಿಮೆ, ಪ್ರೀತಿ ಹೆಚ್ಚು. <laughs> ನಾನು ಉದಾತ್ತವಾದ ನನ್ನ ಪಾತ್ರವನ್ನು ನಿರ್ವಹಿಸಲೇಬೇಕಿತ್ತಲ್ಲ, ಅದಕ್ಕೆ ತಕ್ಕ ಮಾತಾಡಿದೆ. ಸ್ವಲ್ಪ ರಿಸ್ಕ್ ತಗೊಂಡು ಸಿಕ್ಕಾಗಲೇ ಬಸರು ಮಾಡಿಬಿಡಬೇಕಿತ್ತು ರಂಡೆಯನ್ನು ಎಂದು ನನ್ನೊಳಗೆ ಅಂದುಕೊಂಡೆ. ಈ ನಡುವೆ ಎರಡು ಬಾರಿ ಮೊಬೈಲ್ ಕಾಲ್ ಬಂತು ಆಫೀಸಿನಿಂದ. ಆಮೇಲೆ ನಿರ್ವಾ ನಿರ್ವ್ಯಾಜ ಪ್ರೀತಿಯ ನನ್ನದೇ ಅಸ್ತ್ರಗಳನ್ನು ಹಿರಿದು ಇರಿದಳು. ನಾಚಿಕೆ ಬಿಟ್ಟು ನಾಚಿಕೊಳ್ಳುತ್ತಾ ತನ್ನ ಸರಸದ ಕಥೆ ಹೇಳಿದಳು. ಗೊತ್ತೇ ಆಗಲಿಲ್ವಂತೆ, ಮೈ ಮರೆತರಂತೆ, ಮನುಕುಲದ ತಂದೆ ತಾಯಿಯರಂತೆ. ಅವನಿಗೆ ಗಡ್ಡ ಇದೆಯಂತೆ, ಚುಚ್ಚುತ್ತದಂತೆ. ಸ್ವಲ್ಪ ರಿಸ್ಕ್ ತಗೊಂಡು.